ಹಾಯ್ ಹಲೋ ನಮಸ್ಕಾರ ಎಲ್ಲರಿಗೂ, welcome back to my channel. ಇವತ್ತಿನ ಬ್ಲಾಗ್ ಸ್ಟಾರ್ಟ್ ಮಾಡಕತ್ತೀನಿ ನೋಡಿರಿ. ಇನ್ನು ಇವತ್ತಿನ ಬ್ಲಾಗ್ ಅನ್ನೋದಕ್ಕಿಂತ ಇದು ಒಂದು ಸಣ್ಣ ಅಪ್ಡೇಟ್ ಅಂತಲೇ ಹೇಳ್ಬೋದು. ಹಂಗಂದ್ರೆ ಏನೂ ತಪ್ಪಾಗಂಗಿಲ್ಲ ಅಂತ ಅಂದ್ಕೊಳಕತ್ತೀನಿ. ಯಾಕಂದರೆ ನಾನು ಡೈಲಿ ರೂಟೀನ್ ಅಂತೂ ಏನಾದರೂ ರೆಸಿಪೀಸು ಆ ರೀತಿ ಏನೂ ಶೇರ್ ಮಾಡ್ಕೊಳಕತ್ತಿಲ್ಲ. ಜಸ್ಟ್ ಒಂದು ಅಪ್ಡೇಟಿಗೋಸ್ಕರ ಈ ಒಂದು ವಿಡಿಯೋನ ನಿಮ್ಮ ಜೊತೆಗೆ ಶೇರ್ ಮಾಡ್ಕೊಳಕತ್ತೀನಿ. ಯಾಕಂದರೆ ನಾಳೆಯಿಂದ ನವರಾತ್ರಿ ಶುರು ಆಗ್ತೈತಲ್ರಿ, ಹೀಗಾಗಿ ನನ್ನ ಇನ್ನು ನನ್ನ ಚಾನಲ್ ಒಳಗೆ ನಾನು ಪಾಸಿಟಿವ್ನ ನನ್ನ ಸ್ಪ್ರೆಡ್ ಒಂದು ಪಾಸಿಟಿವ್ ವೈಬ್ಸ್ ಅಂತಾರಲ್ರಿ, ಅದನ್ನು ಸ್ಪ್ರೆಡ್ ಮಾಡೋಕೆ ನಾನು ಇಷ್ಟಪಡ್ತೀನಿ. ಮತ್ತು ಅದ್ರ ಜೊತೆಗೆ ಮತ್ತು ಸಿದ್ದುಂದು ಒಂದು ಲೈಫ್ ಸ್ಟೈಲ್ ಅಥವಾ ಒಂದು ಸ್ಕೂಲಿಂದ ಅಥವಾ ಅದನ್ನು ಒಂದು ಸ್ವಲ್ಪ ಶೇರ್ ಮಾಡ್ಕೊಳಕ್ಕೆ ನನ್ನ ನಾನು ಇಷ್ಟಪಡ್ತೀನಿ. ಅದ್ರ ಜೊತೆಗೆ ನಾನು ಒಳ್ಳೆ ಒಳ್ಳೆ ರೆಸಿಪಿ ಮತ್ತು ನಾನು ಕಲಿ ಕಲ್ತಿರುವಂಥ ರೆಸಿಪಿ ಮತ್ತು ನೋಡಿ ಕಲ್ತಿರೋದು ಮತ್ತು ನಾನು ಟ್ರೈ ಮಾಡ್ತೀನಿಲ್ಲ ಅವನ್ನೆಲ್ಲ ರೆಸಿಪಿ ವ್ಲಾಗ್ಗಳನ್ನು ಮಾಡ್ಕೋತಾ ಬಂದೀನಿ. ಸೊ ಹೀಗಾಗಿ ಈ ರೀತಿ ಒಂದು ಪಾಸಿಟಿವ್ ವೈಬ್ಸನ್ನು ನಾನು ನಿಮ್ಮ ಜೊತೆಗೆ ಶೇರ್ ಮಾಡ್ಕೊತೀನಿ ಹೊರತು ಒಂದಿಷ್ಟು ನೆಗೆಟಿವ್ ನೆಗೆಟಿವ್ ಆಯ್ತು ಮತ್ತು ಕೆಲವೊಂದಿಷ್ಟು ನನ್ನ ಪರ್ಸ್ನಲ್ ಆಯ್ತು ಅವನ್ನ ಏನು ಶೇರ್ ಮಾಡ್ಕೊಳಕ್ಕೂ ಹೋಗಂಗಿಲ್ಲ. ಯಾಕಂದರೆ ನನ್ನ ವ್ಯೂವರ್ಸ್ ಯಾವತ್ತೂ ಖುಷಿ ಖುಷಿಯಾಗಿರ್ಬೇಕು. ಮತ್ತು ಇನ್ನೊಬ್ಬರ ಸ್ವಲ್ಪ ನನ್ನ ವ್ಲಾಗ್ಗಳಿಂದ ಯಾರಿಗಾದ್ರೂ ಒಂದು ಸ್ವಲ್ಪ ಒಂದು ಒಂದು ಪರ್ಸೆಂಟ್ನಷ್ಟಾದರೂ ಒಂಥರ ಖುಷಿ ಅನ್ನೋದು ಸಿಗಬೇಕು. ಸೊ ಆ ರೀತಿ ಒಂದು ಥಿಂಕ್ ಮಾಡಿಕೊಂಡು ನಾನು ವ್ಲಾಗ್ಗಳನ್ನು ಮಾಡ್ತೀನಿ. ಈ ಒಂದು ವಾರದಾಗ ಏನಾಗಿತ್ತು ಅಂದ್ರೆ ಸ್ವಲ್ಪ ಪರ್ಸ್ನಲ್ ಕಾರಣ ಕಾರಣ ಅಂತಲೇ ಹೇಳ್ಬೋದು. ಅದರಿಂದ ಒಂದು ಸ್ವಲ್ಪ ನಾನು ಡಿಸ್ಟರ್ಬ್ ಆಗಿದ್ದೆ. ಸೊ ಹೀಗಾಗಿ ಅದ್ರ ಜೊತೆಗೆ ಕೆಲವೊಂದು ಸತಿ ಏನಾಗ ಆಗ್ತತಿ ಅಂದ್ರೆ ನಮಗೆ ಟೈಮ್ ಇತ್ತು ಈ ರೀತಿ ಇದು ಮಾಡ್ಬೇಕಂದ್ರೆ ನಾವು ಕಂಫರ್ಟೇಬಲ್ ಆಗಿರಂಗಿಲ್ಲ ವ್ಲಾಗ್ಸ್ ಮಾಡೋಕೆ, ವಿಡಿಯೋ ಮಾಡೋಕೆ, ಅಥವಾ ನಮ್ಮ ಎದುರಿಗಿದ್ದವರು ಅಷ್ಟು ಕಂಫರ್ಟೇಬಲ್ ಆಗಿರಂಗಿಲ್ಲ. ಸೊ ಅಂಥ ಸಿಚುವೇಶನ್ಗಳನ್ನು ನಾನು ಒಂದು ಸ್ವಲ್ಪ ಎದುರಿಸ್ಬೇಕಾಯ್ತು ಈ ಒಂದು ವಾರದೊಳಗೆ. ಸೊ ಹೀಗಾಗಿ ನಾನು ಯಾವುದೇ ವ್ಲಾಗನ್ನು ಮೊದಲು ನಿಮ್ಗೆ ಶೇರ್ ಮಾಡ್ಕೊಳಕ್ಕೆ ಆಗಿರಲಿಲ್ಲ. ಸೊ ಕೆಲವೊಂದಿಷ್ಟು ಪರ್ಸ್ನಲ್ ಕಾ ಅಂದ್ರೆ ಶೇರ್ ಮಾಡ್ಕೊಳ್ದಾರಂಥದ್ದು ಇರ್ತೈತಲ್ರಿ, ಹೀಗಾಗಿ ಸೊ ಪರ್ಸ್ನಲ್ ಅಂದ್ರೆ ನೀವು ಅಂಡರ್ಸ್ಟ್ಯಾಂಡ್ ಮಾಡ್ಕೋತೀರಿ ಅಂತ ಅಂದ್ಕೊಂಡಿನಿ. ಇನ್ನು ಇನ್ನೂ ಡೀಟೇಲಾಗಿ ನಾನು ನಿಮ್ಗೆ ಹೇಳಬೇಕು ಯಾಕೆ ರೀ ಅಂತ, ಯಾಕೆ ಯಾಕೆ ಶೇರ್ ಮಾಡ್ಕೊಂಡಿಲ್ಲ ಏನು ಎತ್ತ, ನಿಮ್ಗೆ ಇನ್ನೂ ಪರ್ಸ್ನಲಾಗಿ ಏನಾದರೂ ಬೇಕಿತ್ತು ಅಂದ್ರೆ ನೆಕ್ಸ್ಟ್ ನಾನು ನವರಾತ್ರಿ ಹಬ್ಬ ಆದಮೇಲೆ ಅದ್ರ ಬಗ್ಗೆ ಡೀಟೇಲಾಗಿ ಬೇಕು ಶೇರ್ ಮಾಡ್ಕೋತೀನಿ. ಇನ್ನೊಂದು ಏನು ಅಂದ್ರೆ ನಂಗೆ ಏನಾದರೂ ನಂಗೆ ವಿಡಿಯೋ ಬಂದರೆ ನಂಗೆ ವ್ಯೂಸ್ ಅಷ್ಟೊಂದು ಬರಂಗಿನೂ ಇಲ್ಲ ಆ್ಯಕ್ಚುಲಿ ಹೇಳ್ಬೇಕಂದ್ರೆ. ಆದರೆ ಒಂದು ನೂರು ಇನ್ನೂರು ವ್ಯೂ ಬಂದರೂ ನಾನು ಖುಷಿ ಪಡ್ತೀನಿ. ಅಷ್ಟಾದರೂ ನನ್ನ ರೆಗ್ಯುಲರ್ ವ್ಯೂವರ್ಸು ನನ್ನ ವಿಡಿಯೋ ನೋಡ್ತಾರಲ್ಲ ಅನ್ನೋ ಒಂದು ಖುಷಿ ಅಂತೂ ನನಗೆ ಅದೇ ಐತೆ ಐತಿ. ಸೊ ನಾ ಈ ವಿಡಿಯೋ ಹಾಕೋದಂತೂ ವ್ಲಾಗ್ ಮತ್ತು ಎಲ್ಲ ಶೇರ್ ಮಾಡ್ಕೊಳ್ಳೋದಂತೂ ನಾನು ಗ್ಯಾಪ್ ಮಾಡೋಕ್ಕೆ ಹೋಗಂಗಿಲ್ಲ. ಕೆಲವೊಂದು ಸತಿ ಈ ರೀತಿ ಆದಾಗ ನಾನು ಸ್ವಲ್ಪ ಗ್ಯಾಪ್ ಮಾ ಇಟ್ ಇಟ್ಕೊಂಡಿರ್ತೀನಿ. ಯಾಕಂದರೆ ನಾನು ಯಾವಾಗ ಮತ್ತೆ ರೆಗ್ಯುಲರ್ ಬಂದು ಇದಕ್ಕೆ ಹೊಳ್ಳಿ ಬಂದೆ ಅಂತಂದ್ರೆ ಮತ್ತೆ ಸ್ವಲ್ಪ ಕಂಫರ್ಟೇಬಲ್ ಅದೇನಪ್ಪ ನಾನು ಮಾತಾಡೋಕೆ, ಕ್ಯಾಮ್ರಾ ಎದುರ್ಸೋಕೆ ಮತ್ತು ಒಳ್ಳೇದನ್ನು ನಿಮ್ಮ ಜೊತೆಗೆ ಏನಾದರೂ ನಾನು ಶೇರ್ ಮಾಡ್ಕೋಬೇಕು ಒಂಥರ ಅಂದಾಗ ಮತ್ತು ನಾನು ಖಂಡಿತ ಅವಾಗ ನಾನು ಶೇರ್ ಮಾಡ್ಕೋತೀನಿ. ಅಂಥದ್ದೇನೂ ದೊಡ್ಡ ಪ್ರಾಬ್ಲಮ್ನು ಏನಿಲ್ಲ ರೀ. ಸೊ ಹೀಗಾಗಿ ಅದೇ ಹೇಳಿದ್ನಲ್ಲ, ಕೆಲವೊಂದು ಸತಿ ನಾವು ಕಂಫರ್ಟೇಬಲ್ ಇರೋಂಗಿಲ್ಲಲ್ಲ, ಆ ರೀತಿ ಆದಾಗ ನಾನು ಸುಮ್ಮನೆ ಬಿಟ್ಟು ಬಿಡ್ತೀನಿ. ನಾನು ಯಾವುದಕ್ಕೂ ಕೈ ಹಾಕಕ್ಕೂ ಹೋಗಂಗಿಲ್ಲ, ಯಾವ ಕೆಲಸನೂ ಮಾಡೋಂಗಿಲ್ಲ. ಅಂದ್ರೆ ಕೆಲವು ಈ ರೀತಿ. ಸೊ ಸ್ವಲ್ಪ ನನ್ನ ಮತ್ತೆ ನಾನು ಹೊಳ್ಳಿ ರೂಟೀನಿಗೆ ಬರ್ಬೇಕಂದ್ರೆ ನಂಗೆ ಒಂದು ಸ್ವಲ್ಪ ಟೈಮ್ ತೊಗೋತೈತಿ. ಸೊ ಹೀಗಾಗಿ ಮತ್ತೆ ನಾನು ವ್ಲಾಗ ಈಗ ಕಂಟಿನ್ಯೂ ಮಾಡಕತ್ತೀನಿ. ನೋಡೋಣ, ಮುಂದಿನ ದಿನದೊಳಗೆಲ್ಲ ನಿಮ್ಗೆ ಡೀಟೇಲಾಗಿ ಬೇಕಂದ್ರೆ ಶೇರ್ ಮಾಡ್ಕೋತೀನಿ. ಈಗ ಸದ್ಯ ಅಂತಂದ್ರೆ ಇನ್ನು ನಾಳೆಯಿಂದ ನವರಾತ್ರಿ ಶುರು ಆಗ್ತೈತಲ್ರಿ. ಹೀಗಾಗಿ ಒಳ್ಳೆ ಒಳ್ಳೆ ವಿಡಿಯೋ ನಿಮ್ಮ ಜೊತೆಗೆ ಶೇರ್ ಮಾಡ್ಕೋಬೇಕು ಅನ್ನೋದು ಒಂದು ಖುಷಿ ನನಗೈತಿ. ಮತ್ತು ನಾನು ಅವನ್ನ ಶೇರ್ ಮಾಡ್ಕೊಂಡೆ ಮಾಡ್ಕೋತೀನಿ. ಇನ್ನು ಹಿಂದಿನ ಒಂದು ಸ್ವಲ್ಪ ಹಳೆಯ ರೆಸಿಪಿ ವ್ಲಾಗ್ಸ್ ಅವೇನಾದರೂ ಇದ್ದು ಅದು ಇದ್ವು ಅದಾವು, ಜಸ್ಟ್ ಅಂತ ಏನು ನಾನು ಶೇ ಶೂಟ್ ಮಾಡಿ ಇಟ್ಕೊಂಡಿದ್ದಿಲ್ಲ ನಾನು ಅಪ್ಲೋಡ್ ಮಾಡ್ಬೇಕಂದ್ರೆ. ಸೊ ಹೀಗಾಗಿ ಆ ರೀತಿ ಏನಾದರೂ ರೆಸಿಪಿಗಳು ಇದ್ವು ಅಂದರೆ ನೋಡಿ ನಾನು ಶೇರ್ ಮಾಡ್ಕೋತೀನಿ. ಇದು ಒಂದು ಅಪ್ಡೇಟು ನಿಮ್ಗೆ ಕೊಡಬೇಕಿತ್ತು. ಇನ್ನು ಹಬ್ಬದ ವ್ಲಾಗು ನಾಳೆಯಿಂದ ಶುರು ಮಾಡ್ತೀನಿ. ಅದ್ರ ಜೊತೆಗೆ ಈ ವರ್ಷ ನಮ್ಮ ಸೊಸೈಟಿ ಒಳಗೆ ನಾವು ಅಂದ್ರೆ ನಮ್ಮದೇನೋ ಲೇಡೀಸ್ ಗ್ರೂಪ್ ಗ್ರೂಪ್ ಐತಲ್ರಿ ಇಲ್ಲಿ ನಮ್ಮ ಸೊಸೈಟಿ ಒಳಗೆ. ಸೊ ನಾವು ಒಂಥರ ಈ ವರ್ಷ ಡಿಫ್ರೆಂಟಾಗಿ ಒಂದು ಸ್ವಲ್ಪ ನವರಾತ್ರಿ ಸೆಲೆಬ್ರೇಷನ್ ಮಾಡಬೇಕು ಅಂತ ಅಂದ್ಕೊಂಡಿವಿ. ಅದ್ರದ್ದು ಎಲ್ಲ ಒಂದು ಸ್ವಲ್ಪ ಮೀಟಿಂಗು ಅದು ಇದು ಇರ್ತಾವಲ್ರಿ, ಹೆಣ್ಮಕ್ಳು ಮಾತುಕತೆ ಎಲ್ಲ ಇರ್ತಾವಲ್ರಿ. ಸೊ ಅವನ್ನೆಲ್ಲ ಮಾಡಿಕೊಂಡು ಫಿಕ್ಸ್ ಮಾಡಿ ಯಾವ್ಯಾವ ದಿನ ಏನೇನು ಕಾರ್ಯಕ್ರಮ ಮಾಡಬೇಕು ಅವನ್ನೆಲ್ಲ ಡಿಸ್ಕಸ್ ಎಲ್ಲ ಮಾಡಿ ಇಟ್ಕೊಂಡಿವಿ, ಡಿಸ್ಕಷನ್ ಮಾಡಿ ಎಲ್ಲರ ಜೊತೆಗೂ. ಸೊ ಇನ್ನೊಂದು ಇಂಟ್ರೆಸ್ಟಿಂಗ್ ಅಂತಂದ್ರೆ ಈ ರೀತಿ ಸ್ವಲ್ಪ ಈ ಈ ವರ್ಷ ಸಾರಿ ಈ ವರ್ಷ ನಾವು ಸ್ವಲ್ಪ ಡಿಫ್ರೆಂಟಾಗಿ ಅಂತಲೇ ಹೇಳ್ಬೋದು. ವರ್ಷ ಏನಾಗ್ತೈತಿ ಅಂದ್ರೆ ದಾಂಡಿಯಾ ಮತ್ತು ಗರ್ಭ ಎರಡು ಆಡ್ತಿದ್ವಿ. ಈ ಸಲ ಸ್ವಲ್ಪ ಡಿಫ್ರೆಂಟಾಗಿ ಮಾಡಾಕತ್ತೀವಿ. ಸೊ ಅದನ್ನೆಲ್ಲ ನಿಮ್ಮ ಜೊತೆಗೆ ನಾನು ಶೇರ್ ಮಾಡ್ಕೊತಾ ಹೋಗ್ತೀನಿ. ಫಸ್ಟ್ ಡೇ, ಸೆಕೆಂಡ್ ಡೇ ಯಾವ್ಯಾವ ರೀತಿ ಎಲ್ಲ ಪ್ರೋಗ್ರಾಮ ನಡೀತಾವು ಇಲ್ಲೇ ನಮ್ಮ ಸೊಸೈಟಿ ಒಳಗೆ, ಗಾರ್ಡನ್ ಒಳಗೆ. ಭಾಳ ಸತಿ ನಾ ಹೋದ ವರ್ಷವೂ ಶೇರ್ ಮಾಡ್ಕೊಂಡಿನಿ ಅಂತ ಅಂದ್ಕೊಂಡಿನಿ. ಅತ್ ಅದ್ರ ಹಿಂದಿನ ವರ್ಷವೂ ಈ ರೀತಿ ಎಲ್ಲ ಶೇರ್ ಮಾಡ್ಕೊಂಡಿನಿ. ಇನ್ನು ಈ ವರ್ಷದ್ದಂತೂ ಶೇರ್ ಮಾಡ್ಕೊಂಡೆ ಮಾಡ್ಕೊತೀನಿ. ಸೊ ನಾಳೆಯಿಂದ ಇನ್ನು ನವರಾತ್ರಿ ಬ್ಲಾಗ್ಸ್ ಶುರುವಾಗ್ತಾವು ನೋಡ್ರಿ. ಮತ್ತು ನೀವೆಲ್ಲರೂ ಸಪೋರ್ಟ್ ಮಾಡ್ತೀರಿ ಅಂತ ಅಂದ್ಕೊಂಡಿನಿ. ಭಾಳ ಅಂದ್ರೆ ನಾನು ಸುಮಾರು ಒಂದು ನಾಲ್ಕೈದು ದಿನ, ಐದಾರು ದಿನ ಇಷ್ಟ ಗ್ಯಾಪ್ ಮಾಡ್ತಿರ್ತೀನಿ. ಇದು ಒಂದು ಸ್ವಲ್ಪ ಲಾಂಗ್ ಲಾಂಗ್ ಗ್ಯಾಪ್ ಅಂತಲೇ ಆತು ಅಂತಲೇ ಹೇಳ್ಬೋದು. ಸೊ ಹೀಗಾಗಿ ಮತ್ತೆ ಇನ್ನು ರೆಗ್ಯುಲರ್ ವ್ಲಾಗನ್ನು ನಾನು ನಿಮ್ಮ ಜೊತೆಗೆ ಶೇರ್ ಮಾಡ್ಕೊತಾ ಹೋಗ್ತೀನಿ. ಸೊ ಇದು ಒಂದು ಅಪ್ಡೇಟ್ ನಿಮ್ಮ ಜೊತೆಗೆ ಶೇರ್ ಮಾಡ್ಕೋಬೇಕಿತ್ತು. ಇನ್ನು ನಾಳೆಯಿಂದ ನವರಾತ್ರಿ ವ್ಲಾಗನ್ನು ಶುರು ಮಾಡ್ತೀನಿ. Thank you, bye.